ನಮಸ್ಕಾರ ಸ್ನೇಹಿತರೆ, ನಾನು ಸುಜಯರಾಜ್. ಸ್ನೇಹಿತರೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಕಾಟೇರ ಸಿನಿಮಾ ನಾಳೆ ರಿಲೀಸ್ ಆಗ್ತಾ ಇದೆ. ಅಫ್ಕೋರ್ಸ್ ಬುಕ್ಕಿಂಗ್ಸ್ ಗಳನ್ನೆಲ್ಲ ನೋಡ್ತಾ ಇದ್ರೆ, ಹಾಗೇನೆ ಬುಕ್ ಮೈ ಶೋನಲ್ಲಿ ಇಂಟ್ರೆಸ್ಟ್ ತೋರಿಸಿರುವವರ ಸಂಖ್ಯೆಯನ್ನೆಲ್ಲ ನೋಡ್ತಾ ಇದ್ರೆ, ಒಂದು ಕನ್ನಡ ಸಿನಿಮಾಗೆ ಈ ರೀತಿಯ ಒಂದು ಪ್ರತಿಕ್ರಿಯೆ ಮತ್ತು ಈ ರೀತಿಯ ಒಂದು ನಿರೀಕ್ಷೆ ಇಟ್ಕೊಂಡು ಜನ ಕಾಯ್ತಾ ಇರೋದು ನಿಜಕ್ಕೂ ಒಳ್ಳೆ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಸೊ ಈ ನಿಟ್ಟಿನಲ್ಲಿ ಕಾಟೇರ ಸಿನಿಮಾ ಡೆಫಿನೆಟ್ಲಿ ಒಂದು ದಾಖಲೆ ಅಂತೂ ಬರ್ದಿದೆ ಬುಕಿಂಗ್ಸ್ ವಿಷಯದಲ್ಲಿ. ಸೊ ರಿಲೀಸ್ ಆದ್ಮೇಲೆ ಒಳ್ಳೆ ರೀತಿಯಲ್ಲಿ ಹೋದ್ರೆ ಇನ್ನೂ ಕೂಡ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗುವಂತಹ ಎಲ್ಲಾ ಪೊಟೆನ್ಶಿಯಲ್ ಕಾಟೇರ ಸಿನಿಮಾಗೆ ಇದೆ, ಪ್ರೊವೈಡೆಡ್ ಕಂಟೆಂಟ್ ತುಂಬಾ ಚೆನ್ನಾಗಿದ್ರೆ ಮತ್ತೆ ದರ್ಶನ್ ಅವರನ್ನ ಬೇರೆದೇ ರೀತಿಯಲ್ಲಿ ತೋರಿಸುವಂತಹ ಪ್ರಯತ್ನ ಆಗಿದ್ರೆ. ಹಾಗೇನೆ ಸ್ನೇಹಿತರೆ, ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೇಕಾಗಿರೋದು ವಿಷಯ ಏನ್ ಗೊತ್ತಾ? ಕಾಟೇರ ಸಿನಿಮಾದ ಒಂದು time duration three hours three minutes ಇದೆ. ಇನ್ಫ್ಯಾಕ್ಟ್ ನೀವು ಲಾಸ್ಟ್ ಮಂತ್ ರಿಲೀಸ್ ಆದಂತಹ ಅನಿಮಲ್ ಸಿನಿಮಾದ ಡ್ಯೂರೇಷನ್ ತಗೊಂಡ್ರು ಕೂಡ three hours twenty one minutes ಇತ್ತು. ಹಾಗೇನೆ ಮೊನ್ನೆ ಮೊನ್ನೆ ರಿಲೀಸ್ ಆದಂತಹ ಸಲಾರ್ ಸಿನಿಮಾದ ಡ್ಯೂರೇಷನ್ ಕೂಡ ಆಲ್ಮೋಸ್ಟ್ ತ್ರೀ ಅವರ್ಸ್, ಅಂದ್ರೆ two hours fifty five minutes ಇತ್ತು. ಈಗ ಕಾಟೇರ ಸಿನಿಮಾದ duration three hours three minutes ಇದೆ. ಎಲ್ಲೋ ಒಂದ್ ಕಡೆ ನಮ್ಮ ಈ ಹಳೆ ಕಾಲದ ಒಂದು ವೈಭವ ಅಥವಾ ಗತಕಾಲದ ವೈಭವ ಅಂತ ನಾವೇನು ಹೇಳ್ತಾ ಇದ್ವಿ ಅಂದ್ರೆ, ಆಗೆಲ್ಲ ಆಲ್ಮೋಸ್ಟ್ ಎರಡು ಮುಕ್ಕಾಲ್ ಗಂಟೆಗೂ ಜಾಸ್ತಿ ಇರ್ತಾ ಇತ್ತು ಟೈಮ್ ಡ್ಯೂರೇಷನ್ ಒಂದ್ ಸಿನಿಮಾದು, ಅಥವಾ ಮ್ಯಾಕ್ಸಿಮಮ್ ಮೂರು ಅವರ್ ಇರ್ತಿತ್ತು ಎಷ್ಟೋ ಸಿನಿಮಾಗಳು. ಈಗ ಬಹುಶಃ ಆ ಒಂದು ಗತಕಾಲದ ವೈಭವ ವಾಪಸ್ ಬರ್ತಾ ಇದೆ ಈ ಒಂದು ಬಿಗ್ ಬಜೆಟ್ ಸಿನಿಮಾಗಳಿಂದ ಅಂತ ನಾವು ಅನ್ಕೋಬಹುದು. ಅಫ್ಕೋರ್ಸ್ ಸಿನಿಮಾದ ಕಂಟೆಂಟ್ ಅಥವಾ ತುಂಬಾ ಎಂಗೇಜಿಂಗ್ ಆಗಿದ್ರೆ ತ್ರೀ ಅವರ್ಸ್ ಇದ್ರೂ ಜನ ನೋಡ್ತಾರೆ, ಅದು ಪ್ರೂವ್ ಕೂಡ ಆಗ್ತಾ ಇದೆ, ಈಗಲೂ ಆಗ್ತಿದೆ ಆಕ್ಚುಲಿ. ಸೊ ಕಾಟೇರ ಸಿನಿಮಾದ ಕಂಟೆಂಟ್ ಅಥವಾ ಒಂದು ಎಂಗೇಜಿಂಗ್ ಸ್ಕ್ರೀನ್ ಪ್ಲೇ ಅಥವಾ ನೋಡುವಂತಹ ಗುಣ ಅದಕ್ಕಿದ್ರೆ definitely three hours three minutes ದೊಡ್ಡ ಇಶ್ಯೂನೇ ಆಗಲ್ಲ. ಅಂಡ್ ಅಫ್ಕೋರ್ಸ್ ಈ ರೀತಿಯ ಒಂದು ಟೈಮ್ ಡ್ಯೂರೇಷನ್, ಹೆಚ್ಚು ಟೈಮ್ ಡ್ಯೂರೇಷನ್ ಇರುವಂತಹ ಸಿನಿಮಾಗಳು ಹೆಚ್ಚೆಚ್ಚು ಬಂದಷ್ಟು ಕೂಡ, ಜನಗಳಿಗೆ ಇಷ್ಟ ಆದಷ್ಟು ಕೂಡ ಸಿನಿಮಾ ನಿರ್ಮಾಣ ಮಾಡುವಂತಹ ವ್ಯಕ್ತಿಗಳಿಗೆ ಅಂದ್ರೆ ಕೆಲವೊಂದಷ್ಟು ವಿಷಯಗಳನ್ನ ಹೇಳ್ಕೊಳ್ಳೋದಕ್ಕಿರುತ್ತೆ. ಬಟ್ ಟೈಮ್ ಡ್ಯೂರೇಷನ್ ಕಡಿಮೆ ಇರಬೇಕು ಅನ್ನೋ ಕಾರಣಕ್ಕೆ ನಿರ್ದೇಶಕರುಗಳಿಗೆ ಒಂದ್ ರೀತಿ ಎಲ್ಲೋ ಒಂದ್ ಕಡೆ ಕಟ್ ಹಾಕಿದ ಅನುಭವ ಆಗ್ತಾ ಇರುತ್ತೆ. ಬಟ್ ಈ ರೀತಿ ತ್ರೀ ಅವರ್ಸ್ ಇದ್ರು ಜನ ಅದನ್ನ ನೋಡ್ತಾರೆ, ಅದನ್ನ ನೋಡುವಂತಹ ಒಂದು ಇಂಟ್ರೆಸ್ಟ್ ಅನ್ನ ತೋರಿಸ್ತಾರೆ ಅಂತ ಒಂದು ನಂಬಿಕೆ ಬಂದಾಗ ಕಥೆಯನ್ನ ಇನ್ನೂ ಚೆನ್ನಾಗಿ ಹೇಳುವಂತಹ ಒಂದು ಫ್ರೀಡಮ್ ಅವ್ರಿಗೆ ಸಿಗುತ್ತೆ ಅಂತ ಅಂದ್ಕೋಬಹುದು. ಇದು ಒಂದು ವಿಷಯ ಡ್ಯೂರೇಷನ್ಗೆ ಸಂಬಂಧಪಟ್ಟ ಹಾಗೆ, ಹಾಗೇನೆ ಕಾಟೇರ ಬುಕ್ಕಿಂಗ್ಸ್ಗೆ ಸಂಬಂಧಪಟ್ಟ ಹಾಗೆ. ಹಾಗೇನೆ ಸ್ನೇಹಿತರೆ, ಕಾಟೇರ ಪಕ್ಕ ನಮ್ಮ ಕನ್ನಡ ನೆಲದ ಸಿನಿಮಾ. ಹಾಗೇನೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಅವರೇ ಹೇಳ್ಕೊಳ್ಳೋ ಹಾಗೆ ಅವರು ಕನ್ನಡ ಒಂದು ಚಿತ್ರರಂಗದ ಮಟ್ಟಿಗೆ ಮಾತ್ರ ಸೀಮಿತವಾದಂತಹ ಒಬ್ಬ ಸೂಪರ್ ಸ್ಟಾರ್. ಕನ್ನಡನೇ ಅವರ ಬಿಗ್ ಮಾರ್ಕೆಟ್. ಸೊ ಒಬ್ಬ ಕನ್ನಡದ ಅಭಿಮಾನಿಯಾಗಿ, ಕನ್ನಡದ ಸಿನಿಮಾ ಪ್ರೇಮಿಯಾಗಿ ಟಿಕೆಟ್ ಬುಕಿಂಗ್ ಪ್ರೈಸಸ್ ಎಲ್ಲ ನೀವು ನೋಡಿರ್ತೀರ ಆಕ್ಚುಲಿ ಕಾಟೇರದು ಯಾವ ಲೆವೆಲಿಗೆ ಅವರು ಟಿಕೆಟ್ ಪ್ರೈಸ್ಗಳನ್ನ ಏರಿಸಿದ್ದಾರೆ ಅಂತ. ಅಂಡ್ ಅಫ್ಕೋರ್ಸ್ ಮಾಲ್ಗಳಿಗೂ ನಮಗೂ ಸಂಬಂಧನೇ ಇಲ್ಲ ಅನ್ನೋ ತರ ಆಕ್ಚುಲಿ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ಯಾವಾಗ್ಲೂ ಹೇಳ್ತಾ ಇರ್ತಾರೆ. ಅಂದ್ರೆ ಪಾಪ ಅವ್ರ ಕಡೆಯಿಂದ ಆಗುವಂತಹ ಒಂದು ಪ್ರ- ಪ್ರಯತ್ನವನ್ನ ಸರ್ಕಾರಕ್ಕೆ ಏನ್ ಮನವಿ ಸಲ್ಲಿಸಬೇಕು ಅಂದ್ರೆ ಟಿಕೆಟ್ ಪ್ರೈಸ್ ಒಂದು ಫಿಕ್ಸ್ ಮಾಡಿ ಅನ್ನೋ ವಿಚಾರದಲ್ಲಿ ಅವ್ರು ಮಾಡ್ತಾನೆ ಬರ್ತಾ ಇದ್ದಾರೆ. ಬಟ್ ಮಾಲ್ನವ್ರಿಗೆ ಲಗ್ಗೆ ಹಾಕೋದಕ್ಕೆ ಆಗ್ತಾನೆ ಇಲ್ಲ ಅಂತ ಅನ್ಕೊಳ್ಬಹುದು ಆಕ್ಚುಲಿ. ಯಾಕೆಂದ್ರೆ ಇನ್ಫ್ಯಾಕ್ಟ್ ಲಿಯೋ ಸಿನಿಮಾ ಬಿಡುಗಡೆ ಆದಾಗ ಒಂದು ಒಂದು ಇಮೇಜ್ ಏನೋ ಒಂದು ಪೋಸ್ಟ್ ವೈರಲ್ ಆಗಿತ್ತು. ಅಂದ್ರೆ ಲಿಯೋ ಸಿನಿಮಾಗೆ ನಮ್ಮ ಕರ್ನಾಟಕದ ಮಾಲ್ಗಳಲ್ಲಿ ಅದರ ಪ್ರೈಸಿಗೂ ಮತ್ತೆ ಯಾವ್ದೋ ತಮಿಳ್ನಾಡಲ್ಲಿ ಯಾವ್ದೋ ಒಂದು ಪ್ರೈಸ್ ಎಷ್ಟಿತ್ತು ಅಂತ, ಅಲ್ಲಿ ಸಮ್ ನೂರ ಎಂಬತ್ತು ರೂಪಾಯಿ ಏನೋ ಇತ್ತು. ಇಲ್ಲಿ ನೋಡಿದ್ರೆ ಸ್ಟಾರ್ಟಿಂಗ್ ಪ್ರೈಸೇ ಒಂದು ನಾನೂರು ರೂಪಾಯಿ ಐನೂರು ರೂಪಾಯಿ ಆ ಥರದ್ದೆಲ್ಲ. ಸೊ ಕರ್ನಾಟಕದಲ್ಲಿ ಈ ಮಾಲ್ಗಳು ಏನೆಲ್ಲ ಒಂದು ಪ್ರೈಸಸ್ ಗಳನ್ನ ಅವರು ಟ್ಯಾಗ್ ಮಾಡ್ತಾರೆ ಒಂದು ಸಿನಿಮಾಗೆ, ಅದನ್ನ ಕಂಟ್ರೋಲ್ ಮಾಡುವಂತಹ ಒಂದು ಸಿಸ್ಟಮ್ ಯಾವಾಗ ಬರುತ್ತೋ ಗೊತ್ತಿಲ್ಲ. ಅಟ್ the same time ಈಗ ಕಾಟೇರಾದ ಬುಕಿಂಗ್ಸ್ ವಿಷಯಕ್ಕೆ ಬರೋದಾದ್ರೆ ರಾಕ್ ಲೈನ್ ಮಾಲ್ ಎಸ್ಪೆಷಲಿ, ಇದು ಮೊನ್ನೆ ಕೂಡ ವೈರಲ್ ಆಗಿತ್ತು, ಸಾವಿರ ರೂಪಾಯಿ ಇದೆ ಒಂದು ಟಿಕೆಟ್ಗೆ ಆಕ್ಚುಲಿ. ಅಂದ್ರೆ ಅರ್ಲಿ ಮಾರ್ನಿಂಗ್ ಶೋಸ್ ಎಲ್ಲ ಇದೆ, ಸ್ಟಾರ್ಟಿಂಗೇ ಸಾವಿರ ರೂಪಾಯಿ ಇದೆ. ಸೊ ಸಾವಿರ ರೂಪಾಯಿ ಅಂತ ಹೇಳಿದ್ರೆ ಅಫ್ಕೋರ್ಸ್ ಸಿ ನಿರ್ಮಾಪಕರುಗಳಿಗೂ ಕೂಡ ಆ, ಹಾಕಿದಂತಹ ಬಜೆಟ್ಗೆ ತಕ್ಕ ಹಾಗೆ ಒಂದು ರಿಟರ್ನ್ಸ್ ಬರಬೇಕು ಅನ್ನುವಂತಹ ಒಂದು ಆಸಕ್ತಿ ಇರುತ್ತೆ. ಅದ್ರ ಬಗ್ಗೆ ಡೆಫಿನೆಟ್ ಆಗಿ ಅವರು ವರ್ಕ್ ಮಾಡ್ತಾರೆ. But at the same time ಸಾವಿರ ರೂಪಾಯಿ ಎಲ್ಲ ಒಂದು ಟಿಕೆಟ್ ಪ್ರೈಸ್ ಇಟ್ರೆ ಎಲ್ರಿಗೂ ಹೇಗೆ ಅಫೋರ್ಡ್ ಮಾಡೋಕ್ಕಾಗತ್ತೆ? ಈಗ ಫಾರ್ ಇನ್ಸ್ಟೆನ್ಸ್ ಈಗ ದರ್ಶನ್ ಅವ್ರಿಗೆ ಕೂಲಿ ಕಾರ್ಮಿಕರಾಗಿರ್ಬೋದು ಅಥವಾ ಆಟೋ ಡ್ರೈವರ್ಸ್ ಆಗಿರ್ಬೋದು, ಆ, ಎಲ್ಲ ಬೇರೆ ಬೇರೆ ವರ್ಗದ ಆಡಿಯನ್ಸ್ಗಳಿದ್ದಾರೆ ಆಕ್ಚುಲಿ. ಇನ್ಫ್ಯಾಕ್ಟ್ ಅವ್ರಿಗೆ ತುಂಬಾ ಈಗ ಎಬೌವ್ ಮಿಡ್ಲ್ ಕ್ಲಾಸ್ನವರು ಅಥವಾ ಎಲ್ಲ ರೀತಿಯ ಆಡಿಯನ್ಸ್ ಅವರಿಗೇನೆ ಸಾಕಷ್ಟು ಆಡಿಯನ್ಸ್ ಇರುವಂತದ್ದು ನಮ್ಮ ಕರ್ನಾ ಕರ್ನಾಟಕದಲ್ಲಿ ಅವರನ್ನ ಅವರ ಸಿನಿಮಾಗಳನ್ನ ನೋಡ್ಲಿಕ್ಕೆ ಇಷ್ಟಪಡುವಂಥವ್ರು. ಬಟ್ ಅದರಲ್ಲಿ ಕೂಲಿ ಕೆಲಸ ಮಾಡುವಂಥವ್ರು ಅಥವಾ ಬಿಲೋ ಮಿಡ್ಲ್ ಕ್ಲಾಸ್ನವರು, ನಮ್ಮ ಆಟೋ ಡ್ರೈವರ್ಗಳು, ಹೀಗೆ ಸಾಕಷ್ಟು ವರ್ಗಗಳಿವೆ ಅವರ ಸಿನಿಮಾವನ್ನ ನೋಡಬೇಕು ಅಂತ, ಫಸ್ಟ್ ಡೇ ಫಸ್ಟ್ ಶೋ ಅಥವಾ ಮೊದಲನೇ ದಿನನೇ ನೋಡ್ಕೋಬೇಕು ಅಂತ ಅನ್ಕೊಳ್ಳೋರು, ಅಂಥವರೆಲ್ಲ ಇದನ್ನ ಹೇಗೆ ಅಫೋರ್ಡ್ ಮಾಡ್ತಾರೆ ಅಂತ. ಅವರು ಕೂಡ ಒಂದೊಳ್ಳೆ, ಈಗ ನಾವು ಮಾಲಿಗೆ ಹೋಗಿ ಒಂದೊಳ್ಳೆ ಸೌಂಡ್ ಸಿಸ್ಟಮ್ ಇರುವ ಹಾಗೆ ಎಲ್ಲ ನೀಟಾಗಿ ತುಂಬಾ ಸ್ವಚ್ಛತೆಯನ್ನ ಕಾಪಾಡ್ಕೊಂಡಿರುವಂತಹ ಒಂದು ಮಾಲ್ ನಲ್ಲಿ ನೋಡ್ಕೋಬೇಕು ನೋಡ್ಬೇಕು ಈ ಸಿನಿಮಾನ ಅಂತ ಇಷ್ಟಪಡುವಂತಹ ಆ ಒಂದು ವರ್ಗದ ಜನರಿಗೆ ಇದನ್ನ ಅಫೋರ್ಡ್ ಮಾಡ್ಲಿಕ್ಕೆ ಆಗತ್ತಾ? ಇದನ್ನ ಯಾರು ಅಡ್ರೆಸ್ ಮಾಡ್ಬೇಕು ಆಕ್ಚುಲಿ? ಪ್ರೊಡ್ಯೂಸರ್ಸ್ಗಳ ಅಥವಾ ಡಿಸ್ಟ್ರಿಬ್ಯೂಟರ್ಗಳ ಅಥವಾ ಮಾಲ್ಗಳು ಯಾಕೆ ಈ ರೀತಿ ಮಾಡ್ತಿದ್ದಾರೆ? ಪ್ರೊಡ್ಯೂಸರ್ಗಳಿಗೆ ಮತ್ತೆ ಡಿಸ್ಟ್ರಿಬ್ಯೂಟರ್ಗಳಿಗೆ ಒಂದ್ ಸ್ವಲ್ಪನೂ ಕಂಟ್ರೋಲೇ ಇಲ್ವಾ? ಅಟ್ಲೀಸ್ಟ್ ಈಗ ಇದು ನಮ್ಮ ನೆಲದ ಸಿನಿಮಾ, ದರ್ಶನ್ ಸರೇ ಹೇಳೋ ಹಾಗೆ ಅವ್ರ ಸಿನಿಮಾಗಳನ್ನ ಎಲ್ಲ ವರ್ಗದವರು ನೋಡ್ತಾರೆ. ಸೊ ಯಾರೋ ಒಂದು ಹೈ ಕ್ಲಾಸ್ ಅಥವಾ ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಹಣ ಮಾಡ್ಕೊಂಡಿದ್ದವ್ರು ಮಾತ್ರ ಅವ್ರ ಸಿನಿಮಾಗಳನ್ನ ನೋಡ್ಬೇಕಾಗಾದ್ರೆ ಫಸ್ಟ್ ತ್ರೀ ಡೇಸ್ ಬಗ್ಗೆ ಹೇಳ್ತಾ ಇರೋದು ನಾನು. ಆಮೇಲೆ ಅದು ಕಾಲಕ್ರಮೇಣ ಮೊದಲನೇ ವಾರ ಅಥವಾ ಎರಡನೇ ವಾರ ಆದ್ಮೇಲೆ ಪ್ರೈಸಸ್ ಡ್ರಾಪ್ ಆಗುತ್ತೆ. ಮಾಲ್ಗಳಲ್ಲಿ ನೋಡ್ಕೋಬೇಕು ಅಂತ ಅಂದ್ಕೊಳ್ಳುವಂತಹ ಈ ಮಧ್ಯಮ ವರ್ಗದ ಅಥವಾ ಬಿಲೋ ಮಿಡ್ಲ್ ಕ್ಲಾಸ್ ಜನಗಳು ಏನ್ ಮಾಡ್ಬೇಕು? ಅಟ್ the same time ಮಾಲ್ಗಳ ವಿಚಾರ ಹೀಗಾಯ್ತು. ರಾಕ್ ಲೈನ್ ಮಾಲ್ ಅಲ್ಲಿ ತೌಸಂಡ್ ಇರ್ಬೋದು, ಬೇರೆ ಮಾಲ್ಗಳಲ್ಲಿ ನಾನೂರು ಐನೂರು ಹಾಗೇನೆ ಇದೆ price actually. In fact three ಹಂಡ್ರೆಡ್ಗಿಂತ ಕಡಿಮೆ ಪ್ರೈಸ್ ಇರುವಂತಹ ಎಲ್ಲೂ ಕೂಡ ನಿಮ್ಗೆ ಮಾಲ್ಗಳಲ್ಲಿ ತ್ರೀ ಹಂಡ್ರೆಡ್ಗಿಂತ ಕಡಿಮೆ ನಿಮಗೆ ಸಿಗೋದೇ ಇಲ್ಲ ಅಂತಾನೆ ಹೇಳ್ಬೋದು. ಆಕ್ಚುಲಿ ಚೆಕ್ ಮಾಡಿ ನೋಡಿ ಬೇಕಿದ್ರೆ ಬುಕ್ ಮೈ ಶೋ ಅಲ್ಲಿ. ಇದಕ್ಕೆಲ್ಲ ಯಾರು ಹೊಣೆ? ಇದನ್ನ ಕಡಿಮೆ ಮಾಡೋದು ಯಾರು? ಅಟ್ಲೀಸ್ಟ್ ಅದು ಒಂದ್ ಕಡೆ ಇಡೋಣ, ಈಗ ಮಾಲ್ಗಳ ಮೇಲೆ ನಮಗೆ ಕಂಟ್ರೋಲ್ ಇಲ್ಲ. ಬಟ್ ಕೆಲವೊಂದು ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳಲ್ಲೂ ಕೂಡ ನೂರೈವತ್ತರಿಂದ ಏನೋ ಸ್ಟಾರ್ಟ್ ಆಗ್ತಾ ಇದೆ. ಆಕ್ಚುಲಿ ನಾನು ಹೇಳೋದು, ಕೂಲಿ ಕೆಲಸ ಅಥವಾ ದಿನಗೂಲಿ ಕೆಲಸ ಮಾಡುವಂತಹ ದರ್ಶನ್ ಅವರ ಫ್ಯಾನ್ಸ್ಗಳಿರ್ತಾರಲ್ವಾ, ಅವ್ರಿಗೆ ನೂರೈವತ್ತು ಕಷ್ಟ. ಆಕ್ಚುಲಿ ನೂರೈವತ್ತು ತುಂಬಾ ಕಡಿಮೆ ಹಣ ಅಂತೂ ಏನಲ್ಲ, ಕಡಿಮೆ ಮೊತ್ತ ಅಂತೂ ಏನಲ್ಲ ಅದು. ಸೊ ನೂರೈವತ್ತು ಇನ್ನೂರಿಂದ ಸ್ಟಾರ್ಟ್ ಆಗ್ತಿದೆ, ಅದಕ್ಕಿಂತ ಕಡಿಮೆ ಬೆಲೆಗೆ ಸಿನಿಮಾನೇ ಇಲ್ಲ. ಅವರೆಲ್ಲ ಏನ್ ಮಾಡ್ಬೇಕು, ಹೆಂಗ್ ನೋಡ್ಬೇಕು? ಇದನ್ನ ಯಾರು ಮಾನಿಟರ್ ಮಾಡ್ತಾರೆ? ಇದನ್ನ ಯಾರು ಅಡ್ರೆಸ್ ಮಾಡ್ತಾರೆ? ಪ್ರೊಡ್ಯೂಸರ್ ರಾಕ್ಲೈನ್ ವೆಂಕಟೇಶ್ ಅವರು ಕೂಡ ಇದ್ರ ಬಗ್ಗೆ ಏನಾದ್ರು ಕ್ರಮ ತಗೊಳ್ಳೋದ್ರ ಬಗ್ಗೆ ಅವ್ರು ಯೋಚನೆ ಮಾಡಿದಾರ? ಅಥವಾ ದರ್ಶನ್ ಅವರು ಏನಾದ್ರು ಇದ್ರ ಬಗ್ಗೆ ಯೋಚನೆ ಮಾಡಿದಾರ? ನಮ್ಮ ಕನ್ಸರ್ನ್ ಇರೋದು ಆ ಕೂಲಿ ಕಾರ್ಮಿಕರು ಅಥವಾ one day daily wage work workers ಇರ್ತಾರಲ್ಲ ದರ್ಶನ್ ಅವರ ಅಭಿಮಾನಿಗಳು, ಅವರೆಲ್ಲ ಏನ್ ಮಾಡ್ಬೇಕು, ಹೆಂಗ್ ಅಫೋರ್ಡ್ ಮಾಡಕ್ ಸಾಧ್ಯ ಇದೆ? ಆಕ್ಚುಲಿ ಅವ್ರು ಎರಡು ವಾರ ತನಕ ಪಾಪ ಅವ್ರಿಗೂ ಕಾಯೋದಕ್ಕೆ ಇಷ್ಟ ಇರಲ್ಲ. ನೋಡ್ಬೇಕು, ನಮ್ಮ ನಾವು ಅಭಿಮಾನಿಸುವಂತಹ ಒಬ್ಬ ಸೂಪರ್ ಸ್ಟಾರ್ನ ಸಿನಿಮಾನ ನಾವು ಬೇಗನೆ ನೋಡ್ಬೇಕು ಅನ್ನುವಂತಹ ಉತ್ಸಾಹ ಇರುತ್ತೆ ಅವ್ರಿಗೆ. ಅವರೆಲ್ಲ ಏನ್ ಮಾಡ್ಬೇಕು? ಇದನ್ನ ಯಾರು ಅಡ್ರೆಸ್ ಮಾಡ್ತಾರೆ? ಈ ರೀತಿ ದೊಡ್ಡ ಬಜೆಟ್ನ ಒಂದು ಸಿನಿಮಾ ಬಂದ ತಕ್ಷಣ ಈ ರೀತಿ ಟಿಕೆಟ್ ಪ್ರೈಸ್ ಗಳನ್ನ ರೈಸ್ ಮಾಡ್ಬಿಟ್ರೆ ಜನ ಸಿನಿಮಾ ನೋಡೋದಾದ್ರೂ ಹೇಗೆ? ಎಷ್ಟೊಂದ್ ಜನ ಆಕ್ಚುಲಿ ಇಲ್ಲಿ ಕೂಲಿ ಕಾರ್ಮಿಕರದಷ್ಟೇ ನಾನು ಹೇಳ್ತಾ ಇಲ್ಲ, ಮಧ್ಯಮ ಮಧ್ಯಮ ವರ್ಗಕ್ಕೆ ಸೇರಿದಂತಹ ಜನಗಳು ಕೂಡ ಟಿಕೆಟ್ ಪ್ರೈಸ್ ಜಾಸ್ತಿ ಇದೆಯಪ್ಪ ಬೇಡ, ನೆಕ್ಸ್ಟ್ ವೀಕ್ ನೋಡೋಣ, ಆ ತರನೇ ಆಕ್ಚುಲಿ ಫಿಲ್ಟರ್ ಆಗಿ ಫಿಲ್ಟರ್ ಆಗಿ ಥಿಯೇಟರ್ ಕಡೆಗೆ ಬರದೇ ಇರೋದಕ್ಕೆ ಇದು ಕೂಡ one of the major reasons actually. O T T ಒಂದ್ ಕಡೆ ಇದೆ ರೀಸನ್, ಅದು ಬಿಡಿ. ಬಟ್ ಈ ರೀತಿ ಒಂದು ಥಿಯೇಟರ್ ಕಲ್ಚರ್ ಕಡಿಮೆ ಆಗ್ತಿರೋದಕ್ಕೆ ಈ ರೀತಿ ಟಿಕೆಟ್ ಪ್ರೈಸ್ ಜಾಸ್ತಿ ಆಗ್ತಿರೋದು ಕೂಡ ಮುಖ್ಯ ಕಾರಣ. ಇದ್ರ ಕಡೆ ದಯವಿಟ್ಟು ಕಾಟೇರ ಸಿನಿಮಾ ತಂಡ, ಕಾಟೇರದ ನಿರ್ಮಾಪಕರು ಅಥವಾ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ಇದ್ರ ಬಗ್ಗೆ ಒಂದು ಕ್ರಮವನ್ನು ತಗೊಳ್ಳೇಬೇಕು. ಅಂಡ್ ಅಫ್ಕೋರ್ಸ್ ಮಾಲ್ಗಳಿಗೆ ದಯವಿಟ್ಟು ಲಗಾಮ್ ಹಾಕುವಂತಹ ಕೆಲಸ ಆದಷ್ಟು ಬೇಗ ಆಗ್ಬೇಕು ಅಂತ ನಾವು ಕಳಕಳಿಯಿಂದ ಈ ವಿಡಿಯೋ ಮಾಡಿದೀವಿ. ಧನ್ಯವಾದ.